Just bengaluru ಗೆ ಸ್ವಾಗತ. ನಾನು ಚೈತ್ರ ಅಂಚನ್. bengaluru ಇನಲ್ಲಿ ಧಾರಾಕಾರ ಮಳೆಯಾಗಿದೆ. ಮಳೆಗೆ bengaluru ನಡುಗಿ ಹೋಗಿದೆ. ರಾಜಧಾನಿಯ ಹಲವೆಡೆ ಜೋರು ಮಳೆಯಾಗಿದೆ ಇವತ್ತು ಸಂಜೆಯಿಂದ. ಕೆಆರ್ ಮಾರ್ಕೆಟ್, ಮೆಜೆಸ್ಟಿಕ್ ಸುತ್ತಮುತ್ತಲೂ ಭಾರೀ ಮಳೆಯಾಗಿದೆ. ರಸ್ತೆ ತುಂಬೆಲ್ಲ ನೀರ್ ನೀರ್ ನಿಂತು ಟ್ರಾಫಿಕ್ ಜಾಮ್ ಆಗಿದೆ. bengaluru ಇನಲ್ಲಿ ಒಂದೆರಡು ಗಂಟೆ ಸರಾಸರಿ ಮಳೆ ಸುರಿದು ಬಿಟ್ರೆ ಟ್ರಾಫಿಕ್ನಲ್ಲೂ ಸಮಸ್ಯೆ ಆಗುತ್ತೆ, ರಸ್ತೆ ತುಂಬೆಲ್ಲ ನೀರ್ ನಿಂತ್ಕೊಳ್ಳುತ್ತೆ. ಇವತ್ತು ಕೂಡ ಅದೇ ಪರಿಸ್ಥಿತಿಯನ್ನ ನಾವು bengaluru ಇನ ಬೇರೆ ಬೇರೆ ಭಾಗಗಳಲ್ಲಿ ಗಮನಿಸಬಹುದು. ದೃಶ್ಯದಲ್ಲಿ ನೀವು ನೋಡ್ತಾ ಇರೋದು ಮೆಜೆಸ್ಟಿಕ್, ಟೌನ್ ಹಾಲ್ ಹಾಗೆ ಕೆಆರ್ ಮಾರ್ಕೆಟ್. ಒಂದ್ ಕಡೆ ಇದು ಸಂಜೆ ಸಮಯ, ಕಚೇರಿ ಕೆಲಸಗಳನ್ನೆಲ್ಲ ಬಿಟ್ಟು ಜನ ಮನೆ ಸೇರುವಂತ ಹೊತ್ತು, ಜೊತೆಗೆ ವೀಕೆಂಡ್ ಬೇರೆ. ವೀಕೆಂಡ್ ನಲ್ಲಿ ಮನೆಗಳಿಗೆ ಮಾತ್ರ ಅಲ್ಲ, ತಮ್ಮ ತಮ್ಮ ಊರುಗಳಿಗೆ ತೆರಳುವಂತ ಜನರು ಕೂಡ ಇರ್ತಾರೆ. ಬಸ್ ಸ್ಟಾಪ್ ನಲ್ಲಿ ಜನ ತುಂಬಿ ತುಳುಕ್ತಾ ಇರ್ತಾರೆ. ಮೆಜೆಸ್ಟಿಕ್ ನಲ್ಲೂ ಅಂತಹದ್ದೇ ದೃಶ್ಯವನ್ನ ಗಮನಿಸಬಹುದಾಗಿದೆ. ಹತ್ತಾರು ಸಂಖ್ಯೆಯ ಬಸ್ಗಳ ಸಂಚಾರ ಇರುತ್ತೆ. ಟೂ ವೀಲರ್ ಕಾರ್ಗಳೆಲ್ಲ ಬಿಡಿ, ಬಸ್ಗಳ ಸಂಚಾರನೇ ಹೆಚ್ಚಾಗಿರುತ್ತೆ. ಇನ್ನು ಕೆ ಆರ್ ಮಾರ್ಕೆಟ್ ನಂತ ಸ್ಥಳಗಳು ಎಲ್ಲಾ ಕಡೆನೂ ಕೂಡ ನೀರು ತುಂಬಿ ಹರಿತಾ ಇದೆ. ಇದು ಕೇವಲ ಒಂದು ಮಳೆಯಾದ್ರೂ bengaluru ಇನ ಪರಿಸ್ಥಿತಿ ಇದೇ ರೀತಿಯಾಗಿರುತ್ತೆ. ಯಾಕೆಂತ ಹೇಳಿದ್ರೆ ನೀರು ಸುಗಮವಾಗಿ ಹರಿದು ಹೋಗೋದಕ್ಕೆ ಚರಂಡಿ ವ್ಯವಸ್ಥೆಗಳು ಸರಿಯಾಗಿರೋದಿಲ್ಲ, ಏನಾದ್ರೂ ಕಾಮಗಾರಿ ಆಗಿರುತ್ತೆ, ಅದರ ವೇಸ್ಟ್ಗಳನ್ನಾಗಿರ್ಬೋದು ಎಲ್ಲಾನು ರಸ್ತೆ ಬದಿಯಲ್ಲೇ ಹಾಕಿರ್ತಾರೆ. ಹಾಗಾಗಿ ಸಮಸ್ಯೆಗಳು ಮಳೆ ಬಂದ್ರೆ ಇದ್ದೇ ಇರುತ್ತೆ bengaluru ಇನಲ್ಲಿ. ಅದರ ಜೊತೆಗೆ ಟ್ರಾಫಿಕ್ ನ ಬಿಸಿ, ವೀಕೆಂಡ್ ನ ಜನದಟ್ಟಣೆ ಎಲ್ಲವೂ ಕೂಡ ಒಟ್ಟಾಯ್ತು ಇವತ್ತು. ಶನಿವಾರ ಸಂಜೆ ಅಷ್ಟೊತ್ತಿಗೆ ಸುರಿದಂತ ಮಳೆಗೆ bengaluru ಅಧ್ವಾನ ಆಗಿ ಹೋಗಿದೆ. ಬಸವೇಶ್ವರ ನಗರ, ಮಂಜುನಾಥ ನಗರ, ಲಾಲ್ಬಾಗ್ನ ದೃಶ್ಯಗಳು ಈಗ ನಿಮ್ ಮುಂದೆ ಇರೋದು. ಟೂ ವೀಲರ್ಗಳೆಲ್ಲ ಆಲ್ಮೋಸ್ಟ್ ಮುಳುಗೋಗಿದೆ ಬಸವೇಶ್ವರ ನಗರದಲ್ಲಿ. ನೋಡಿ, ಮನೆಗಳು ಅರ್ಧಕ್ಕರ್ಧ, ಆ ಸ್ಟೆಪ್ಸ್ ಎಲ್ಲ ಇದೆಯಲ್ಲ ಅಲ್ಲೆಲ್ಲ ನೀರ್ ತುಂಬಿಟ್ಟಿದೆ. ಜಯನಗರದಲ್ಲಿ ಭಾರೀ ಅವಾಂತರವನ್ನೇ ಸೃಷ್ಟಿ ಮಾಡಿದೆ ಮಳೆ. ಮಂಜುನಾಥ ನಗರದಲ್ಲಿ ಹತ್ತಾರು ಬೈಕ್ಗಳು ನೀರಿನಲ್ಲಿ ಮುಳುಗೋಗಿವೆ. ರಸ್ತೆಯಲ್ಲಿ ಪ್ರವಾಹದಂತೆ ಹರಿತಾ ಇದೆ ಮಳೆ ನೀರು. ಆಗ್ಲೇ ದೃಶ್ಯದಲ್ಲಿ ಗಮನಿಸಿದ್ದೀರಾ, ಈ ವಾಹನಗಳು, ಕಾರು, ಬೈಕು ಇವೆಲ್ಲವೂ ಕೂಡ ರಸ್ತೆಯಲ್ಲೇ ಕೆಟ್ಟು ನಿಂತಿದೆ. ಇದು ಜಯನಗರದ ಪರಿಸ್ಥಿತಿ. bengaluru ಇನ ಒಂದೊಂದು ಭಾಗದಲ್ಲೂ ಕೂಡ ಮಳೆ ಅವಾಂತರ ಹೇಗಾಗಿದೆ ಅಂತ ತೋರಿಸ್ತೀವಿ ನೋಡಿ. ಇದು ಮಂಜುನಾಥ ನಗರದ ದೃಶ್ಯ ನೀವು ಗಮನಿಸ್ತಾ ಇರೋದು. ಟೂ ವೀಲರ್ ಎಲ್ಲ ನೀರ್ನಲ್ಲಿ ಮುಳುಗ್ ಹೋಗಿದೆ. ಅದಿನ್ ಸ್ಟಾರ್ಟ್ ಆಗುತ್ತೋ, ಅವುಗಳ ಕಂಡೀಷನ್ ಏನಿದೆಯೋ ಗೊತ್ತಿಲ್ಲ. ಕೇವಲ ಒಂದ್ ಎರಡು ಗಂಟೆ ಸುರಿದಂತ ಮಳೆ, ಸಂಜೆ ಅಷ್ಟೊತ್ತಿಗೆ ಆರಂಭ ಆಯ್ತು ಮಳೆ ಸುರಿಯೋದಕ್ಕೆ, ಎಡಬಿಡದೆ ಸುರಿತಾನೇ ಇತ್ತು. ಈ ಮಳೆಗೆ ಮಂಜುನಾಥ ನಗರದ ದೃಶ್ಯಗಳು ಹೇಗಾಗಿದೆ ನೋಡಿ. ಮನೆ ಎದುರುಗಡೆ ನಿಲ್ಲಿಸಿರುವಂತ ಕಾರು, ಬೈಕ್ಗಳು ಎಲ್ಲವೂ ಕೂಡ ಅರ್ಧಕ್ಕರ್ಧ ನೀರಿನಲ್ಲಿ ಮುಳುಗೋಗಿದೆ. ಟೂ ವೀಲರ್ ಅಂತೂ ಸಂಪೂರ್ಣ ಮುಳುಗಿದೆ. ನೀವು ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ. ಆ ಸೈಲೆನ್ಸರ್ ಒಳಗೆಲ್ಲ ನೀರ್ ಹೋದ್ರೆ ಪಾಪ ವೆಹಿಕಲ್ ಕಂಡೀಷನ್ ಹೇಗಿರ್ಬೋದು. ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಕೂಡ ಇದೆ, ಈ ಪೆಟ್ರೋಲ್ ವೆಹಿಕಲ್ಗಳು ಕೂಡ ಇದಾವೆ. ಟೂ ವೀಲರ್ಗಳು ನೀವು ಗಮನಿಸಬಹುದು, ಸಂಪೂರ್ಣವಾಗಿ ನೀರಲ್ಲಿ ಮುಳುಗೋಗಿದೆ. ಮತ್ತೊಂದು ಕಡೆ ಮಂಜುನಾಥ ನಗರದ ದೃಶ್ಯಗಳನ್ನ ನೀವು ಗಮನಿಸಿದ್ರೆ ಈ ಟೂ ವೀಲರ್ಗಳನ್ನ ತಳ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅಷ್ಟು ಮಟ್ಟಿಗೆ ನೀರಿದೆ, ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆಟೋಗಳು ಅಲ್ಲಲ್ಲೇ ನಿಂತ್ಕೊಂಡಿವೆ. ಆಮೇಲೆ ಅಲ್ಲಿ ಹಿಂದೆ ಇನ್ನೊಂದು ವೆಹಿಕಲ್ ನೀವು ಗಮನಿಸಬಹುದು, ಫೋರ್ ವೀಲರ್, ಅದು ಅರ್ಧಕ್ಕರ್ಧ ಮುಳುಗೋಗಿದೆ.
ಕಾರು ಕೂಡ ಮುಳುಗುವಂತ ಪರಿಸ್ಥಿತಿ, ಅರ್ಧ ಕಾರ್ ಮುಳುಗುವಂತ ಪರಿಸ್ಥಿತಿಯಲ್ಲಿದೆ ಮಂಜುನಾಥ ನಗರ. ಇದು ರಸ್ತೆ ನೀವು ಗಮನಿಸ್ತಾ ಇರೋದು, ಈ ಅಕ್ಕಪಕ್ಕ ಮನೆಗಳ ಆಸುಪಾಸು ಅಲ್ಲ ಇದು. ದಿನನಿತ್ಯ ಸಂಚಾರ ಮಾಡುವಂತ ರಸ್ತೆಯಲ್ಲೇ ಪರಿಸ್ಥಿತಿ ಹೀಗಿದೆ. ಸಂಪೂರ್ಣವಾಗಿ ನೀರು ಆ ತುಂಬ ಹೋಗಿದೆ ರಸ್ತೆಗಳಲ್ಲಿ. ಇನ್ನು ಕಚೇರಿ ಒಳಭಾಗ, ಮನೆ ಅಕ್ಕಪಕ್ಕ ಸ್ಟೆಪ್ಸ್ಗಳ ಮೇಲೆ ಹೇಗೆ ನೀರು ಹರಿದು ಬರ್ತಾ ಇದೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಇನ್ನು ಟೌನ್ ಹಾಲ್ನ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಇಲ್ಲಂತೂ ಜನದಟ್ಟಣೆ, ಸಂಚಾರ ದಟ್ಟಣೆ ತುಂಬಾ ಇರುತ್ತೆ. ಎಲ್ಲಾ ರೀತಿಯಲ್ಲೂ ಎಲ್ಲಾ ಕಡೆಗಳಲ್ಲೂ ಕೂಡ ಬೆಂಗಳೂರಿನಲ್ಲಿ ಇವತ್ತು ಸಮಸ್ಯೆ ಆಗಿದೆ ಸಂಜೆ ಮಳೆ ಸುರಿದಿರೋದಕ್ಕೆ. ನೋಡಿ, ಮಂಜುನಾಥ ನಗರದಲ್ಲಿ ಆ ಒಬ್ಬ ವ್ಯಕ್ತಿ ನಡ್ಕೊಂಡು ಹೋಗ್ತಾ ಇದ್ರೆ ಅರ್ಧಕ್ಕರ್ಧ ಕಾಲು ಮುಳುಗಡೆ ಆಗುತ್ತೆ, ಅಷ್ಟರವರೆಗಿದೆ. ಇನ್ನು ಮಕ್ಕಳೆಲ್ಲ ಹೇಗೆ ಸಂಚಾರ ಮಾಡೋದಕ್ಕಾಗುತ್ತೆ? ಇದು ಆನೇಕಲ್ ಎಲೆಕ್ಟ್ರಾನಿಕ್ ಸಿಟಿಯ ದೃಶ್ಯ. ಅರ್ಧಕ್ಕೆ ಒಂದು ಈ ಏನಾಗುತ್ತೆ ಅಂತ ಹೇಳಿದ್ರೆ, ಸಂಚಾರ ಮಾಡೋರು ಟೂ ವೀಲರ್ಗಳನ್ನೆಲ್ಲ ರೋಡ್ ಸೈಡ್ ಅಲ್ಲೇ ನಿಲ್ಸಿ ಬಂದು ನಿಲ್ತಾರಲ್ಲ ಸೈಡ್ ಅಲ್ಲಿ, ಅವರಿಗೆ ಮೂವ್ ಮಾಡೋದಕ್ಕಾಗೋದಿಲ್ಲ. ಅದು ಕೂಡ ಒಂದ್ ರೀತಿಯಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಕಾರಣ ಆಗುತ್ತೆ. ಅಲ್ಲಲ್ಲೇ ಟೂ ವೀಲರ್ಗಳನ್ನ ಪಾರ್ಕ್ ಮಾಡ್ತಾರೆ, ಈ ಫ್ಲೈಓವರ್ ಅಡಿಗಡೆ ಎಲ್ಲ ಬಂದು ನಿಂತ್ಕೋತಾರೆ, ಮಳೆ ನಿಂತ ಮೇಲೆ ಹೋಗೋಣ ಅಂತ ಅನ್ಕೊಳ್ತಾರೆ. ಅದು ಒಂದ್ ರೀತಿ ಸಮಸ್ಯೆ. ಟೂ ವೀಲರ್ಗಂತೂ ಮೂವ್ ಮಾಡೋದಕ್ಕೆ ಆಗೋದಿಲ್ಲ ಈ ರೀತಿ ಮಳೆ ಆದ್ರೆ. ಇನ್ನು ಕಾರ್ಗಳ ಪರಿಸ್ಥಿತಿ ಏನ್ ಭಿನ್ನ ಆಗಿಲ್ಲ, ಸ್ವಲ್ಪ ಧೈರ್ಯ ಮಾಡಿ ಹೋಗ್ಬೇಕಷ್ಟೇ. ಏನ್ ಸಮಸ್ಯೆ ಆಗುತ್ತೋ ಗೊತ್ತಿರಲ್ಲ. ಅರ್ಧಕ್ಕರ್ಧ ಕಾರ್ನ ಟೈರ್ಗಳು ಮುಳುಗಡೆ ಆಗಿರುತ್ತೆ, ಸಂಪೂರ್ಣ ಮುಳುಗಡೆ ಆಗುತ್ತೆ ಟೈರ್ಗಳು. ನೀವು ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ. ಜೋರಾಗಿ ಮಳೆ ಬರ್ತಾ ಇರೋದ್ರಿಂದ ಸ್ಪೀಡಾಗಿ ಹೋಗೋದಂತೂ ಅಸಾಧ್ಯ. ಟೈಮ್ಗಂತೂ ಎಲ್ಲೂ ಯಾರೂ ಕೂಡ ರೀಚ್ ಆಗೋದಕ್ಕೆ ಸಾಧ್ಯ ಇಲ್ಲ. ವೀಕೆಂಡ್ ನಲ್ಲಿ ತಮ್ಮ ತಮ್ಮ ಊರುಗಳಿಗೆ ಬಸ್ ಕ್ಯಾಚ್ ಮಾಡೋರು ಅಥವಾ ಫ್ಲೈಟ್ ಅನ್ನ ಕ್ಯಾಚ್ ಮಾಡೋರು ಇದ್ರೆ ಬಹಳ ಕಷ್ಟ ಬೆಂಗಳೂರಲ್ಲಿ. ಈ ತರ ಒಂದು ಮಳೆ ಸುರಿದ್ರೆ ಯಾರು ಟೈಮ್ಗೆ ತಮ್ಮ ಸ್ಥಳವನ್ನ ರೀಚ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಬೇರೆ ಇವಾಗ ನೋಡಿ, ಸಂಜೆ ಆಗ್ತಿದ್ದಂತೆ ಹೆವಿ ಟ್ರಕ್ಗಳು ಕೂಡ ಸಂಚಾರ ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಏನ್ ಮಾಡೋದು ಬೆಂಗಳೂರಿನಂತ ಸಿಟಿಯಲ್ಲಿ? ಟೌನ್ ಹಾಲ್ನ ದೃಶ್ಯ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಮಂಜುನಾಥ ನಗರ ಅಂತೂ ಅಧ್ವಾನ ಆಗೋಗಿದೆ. ಮನೆಗಳು, ಕಚೇರಿ, ರಸ್ತೆ ಎಲ್ಲ ಕೂಡ ನೀರಲ್ಲಿ ಮುಳುಗ್ ಹೋಗಿದೆ. ಆ ಆ ರೀತಿಯಾದಂತ ಪರಿಸ್ಥಿತಿ ಇದೆ ನೋಡಿ. ಇಬ್ರಿಬ್ರು ಜೊತೆಯಾಗಿ ಫ್ಯಾಮಿಲಿ ಎಲ್ಲ ಸಂಚಾರ ಮಾಡೋರು, ಮನೆಗಳಿಗೆ ಹೋಗೋರು ಅಲ್ಲಲ್ಲೇ ನಿಲ್ಲಿಸ್ಕೊಂಡ್ ಬಿಟ್ಟಿದ್ದಾರೆ ವೆಹಿಕಲ್ಗಳನ್ನ. ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಆ ಮಕ್ಕಳು ಇವ್ರ ಜೊತೆಗೆಲ್ಲ ಟ್ರಾವೆಲ್ ಮಾಡ್ತಾ ಇರೋರಿಗೆ ಬಹಳ ಸಮಸ್ಯೆ ಆಗುತ್ತೆ. ಮಳೆ ಬಂದ್ರೆ ಒಂದ್ ಕಡೆ ನಿಲ್ಲೇಬೇಕು. ಈಗ ಟೌನ್ ಹಾಲ್ ನ ಪರಿಸ್ಥಿತಿ ಹೇಗಿದೆ, ಇದ್ರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಇದೆ. ಅದ್ರ ಜೊತೆಗೆ ಈ ಮಾರ್ಕೆಟ್ ನ ಪರಿಸ್ಥಿತಿ, ಜೋರಾಗಿ ಮಳೆ ಸುರಿದಾಗ ಹೇಗಾಗಿತ್ತು ಇವತ್ತಿನ ಸಂಜೆ, ಇದ್ರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಇದೆ, ನಮ್ಮ ಪ್ರತಿನಿಧಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರಿನಲ್ಲಿ ಸಂಜೆ ಸುರಿದಿರುವಂತಹ ಭಾರಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂತದ್ದು. ಪ್ರಮುಖವಾಗಿ ಬೆಂಗಳೂರಿನ ತಗ್ಗು ಪ್ರದೇಶಗಳಲ್ಲಿ ನೀರು ನಿಂತು ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿರುವಂತದ್ದು. ಸದ್ಯಕ್ಕೆ ನಾನು ಸಿಟಿ ಮಾರ್ಕೆಟ್ ನ ಬಳಿ ಇದ್ದೇನೆ. ಇಲ್ಲಿನ ವಾತಾವರಣ ವಿವರಿಸೋದಾದ್ರೆ ಈಗಾಗಲೇ ಸಿಟಿ ಮಾರ್ಕೆಟ್ ನ ರಸ್ತೆಯಲ್ಲಿ ಸಂಪೂರ್ಣ ಜಲಾವೃತವಾಗಿದೆ. ಜೊತೆಗೆ ವಾಹನಗಳು ಓಡಾಡೋಕ್ಕೂ ಸಾಕಷ್ಟು ಒಂದು ಪರದಾಟ ಮಾಡುವಂತ ಒಂದು ಸ್ಥಿತಿ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ನೀವು ನೋಡ್ಬೋದು ಯಾವ ರೀತಿಯಾದಂತಹ ಇಲ್ಲಿ ನೀರು ನಿಂತಿದೆ ಅಂತ ಹೇಳಿ. ವಾಹನಗಳು ಚಲಿಸಕ್ಕೆ ಕೂಡ ಸಾಕಷ್ಟು ಒಂದು ಪರದಾಟ ಆ ಮಾಡಬೇಕು. ವೆಹಿಕಲ್ಗಳು ಹೋಗುವಂತ ಸಂದರ್ಭದಲ್ಲಿ ನೀವು ಕೆಳಗಡೆ ನೋಡ್ಬೋದು ಯಾವ ಮಟ್ಟಿನ ನೀರು ನಿಂತಿದೆ ಅಂತ ಹೇಳಿ. ಎಲ್ಲಾ ವಾಹನಗಳು ಕೂಡ ಈ ನೀರಿನ ನಡುವೆ ಹೋಗ್ಬೇಕು. ಎಲ್ಲೋ ಒಂದು ಕಡೆ ಜನರಿಗೂ ಕೂಡ ಒಂದಷ್ಟು ಆತಂಕ ಇರುತ್ತೆ, ಎಲ್ಲಾದ್ರೂ ಗುಂಡಿ ಇದೆಯಾ ಅಥವಾ ಏನಾದ್ರೂ ಹಳ್ಳ ಇದೆಯಾ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಆತಂಕದ ವಾತಾವರಣ ಇರುವಂತದ್ದು ನೀವು ನೋಡ್ಬೋದು. ರಸ್ತೆಯನ್ನ ಸಂಪೂರ್ಣವಾಗಿ ನೀರು ಆವರಿಸ್ಕೊಂಡಿದೆ. ಈ ನೀರಿನ ನಡುವೆಯೇ ವಾಹನಗಳು ತೆರಳ್ತಾ ಇರುವಂತಹ ಒಂದಷ್ಟು ದೃಶ್ಯಾವಳಿಗಳನ್ನ ನೀವು ನೋಡ್ಬೋದು. ಈ ರೀತಿಯಾಗಿ ಬೆಂಗಳೂರಿನಲ್ಲಿ ಮಳೆ ಬಂದ್ರೆ ಸಾಕು, ಸಾಕಷ್ಟು ರಸ್ತೆಗಳಲ್ಲಿ ಈ ರೀತಿಯಾದಂತ ನೀರು ನಿಲ್ಲುವಂತ ಒಂದು ಅವ್ಯವಸ್ಥೆಗಳು ಇರುವಂತದ್ದು. ಒಂದು ಕಡೆ ಗುಂಡಿಗಳನ್ನ ಸರ್ಕಾರ ಮುಚ್ಚುವಂತ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ರು, ಮತ್ತೊಂದು ಕಡೆ ಈ ರೀತಿಯಾಗಿ ಮಳೆ ಬಂದಂತ ಸಂದರ್ಭದಲ್ಲಿ ನೀರನ್ನ ಕ್ಲಿಯರ್ ಮಾಡುವಂತ ಒಂದು ವ್ಯವಸ್ಥೆಗಳು ಇನ್ನೂ ಆಗ್ಬೇಕಾಗಿದೆ. ಈಗ ಸುರಿದಿರುವಂತಹ ಮಳೆಯಿಂದಾಗಿ ಆಗಿರುವಂತಹ ಒಂದು ಟ್ರಾಫಿಕ್ ಜಾಮ್ ಅನ್ನ ಕೂಡ ನೀವು ನೋಡ್ಬೋದು. ಇನ್ನೂ ಕೂಡ ಸಾಕಷ್ಟು ವಾಹನಗಳು ಬರ್ಲಿಕ್ಕೆ ಅಂತೇಳಿ ಪರದಾಟ ಮುಂದುವರೆದಿದೆ ಅಂತಾನೆ ಹೇಳ್ಬೋದು. ಸಂಚಾರಿ ಪೊಲೀಸರು ಕೂಡ ಆ ಸ್ಥಳದಲ್ಲೇ ಇದ್ದು ಒಂದು ಕ್ಲಿಯರ್ ಮಾಡುವಂತ ಒಂದು ಪ್ರಕ್ರಿಯೆಯನ್ನ ಕೂಡ ಮಾಡ್ತಾ ಇದ್ರು. ವಾಹನಗಳು ಸಾಕಷ್ಟು ಒಂದು ಆ ಸಮಸ್ಯೆಯಲ್ಲಿ ಸಿಲುಕಿರುವಂತದ್ದು, ಪರದಾಡ್ಕೊಂಡು ಹೋಗುವಂತ ಒಂದು ಸ್ಥಿತಿ ಇಲ್ಲಿ ಉದ್ಭವ ಆಗಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಈ ನೀರು ಏನಿದೆ ನೋಡ್ಬೋದು, ಸಂಪೂರ್ಣವಾಗಿ ರಸ್ತೆಯನ್ನ ಆವರಿಸ್ಕೊಂಡಿದೆ. ಇದನ್ನ ತೆರವು ಕೆಲಸವನ್ನು ಕೂಡ ಮಾಡುವಂತ ನಿಟ್ಟಲ್ಲಿ ಒಂದಷ್ಟು ಕೆಲಸಗಳು ಕೂಡ ಇನ್ನು ಆಗ್ಬೇಕಾಗಿದೆ. ಆದ್ರೆ ಈಗ ಸುರಿದಿರುವಂತಹ ಮಳೆಯಿಂದಾಗಿ ಒಂದಷ್ಟು ಜನ ಪರದಾಡುವಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇದು ಕೇವಲ ಸಿಟಿ ಮಾರ್ಕೆಟ್ ನ ಬಳಿ ಇರುವಂತಹ ರಸ್ತೆ ಅಲ್ಲ, ನಗರದ ಹಲವೆಡೆ ಆ ಮಳೆ ಬಂದಿರೋದ್ರಿಂದಾಗಿ ಇದೇ ರೀತಿಯಾದಂತಹ ಒಂದಷ್ಟು ಸಮಸ್ಯೆಗಳು ವಾಹನ ಸವಾರರಿಗೆ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಇವತ್ತು ಸಂಜೆ ಸುರಿದಂತಹ ಮಳೆ ಆ ಬೈಕ್ ಸವಾರರಿಗೆ ಜೊತೆಗೆ ಒಂದಷ್ಟು ಜನರಿಗೆ ಕಿರಿಕಿರಿ ತಂದೊಡ್ಡಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಜಗದೀಶ್, ಟಿವಿ ನೈನ್, bengaluru.
ಹಾಗಿದ್ರೆ ನಗರದಲ್ಲಿ ಮಳೆ ಏನೆಲ್ಲ ಅವಾಂತರಗಳನ್ನ ಸೃಷ್ಟಿಸಿದೆ, ಬನ್ನಿ ನೋಡೋಣ.
ಸರ್ಜಾಪುರ ಮುಖ್ಯ ರಸ್ತೆಯಲ್ಲಿ ಆ ರೈಲ್ವೆ ಇಲಾಖೆಯ ಒಂದು ಎಡವಟ್ಟಿನಿಂದ ಇಲ್ಲಿಯ ನಿವಾಸಿಗಳಿಗೆ ಈಗ ಸಂಕಷ್ಟ ಎದುರಾಗಿದೆ.
ನೀರು, ಎಲ್ಲೆಲ್ಲೂ ನೀರು, ರಸ್ತೆಯೇ ಮಾಯವಾಗಿದೆ. ಕಾಲಿಡಲು ಜಾಗವಿಲ್ಲದಂತೆ ನೀರು ಆವರಿಸಿದೆ. ಬೃಹತ್ ಮರಗಳು ಬುಡಮೇಲಾಗ್ತಿವೆ. ಎರಡು ದಿನದಿಂದ ಸುರಿಯುತ್ತಿರೋ ಮಳೆ ರಗಳೆ ಸೃಷ್ಟಿಸಿದೆ. ಬೆಂಗಳೂರು ಮಳೆಯೂರಾಗಿದೆ. ರಾತ್ರಿ ಬೆಳಗ್ಗೆ ಮಾತ್ರವಲ್ಲ, ಮಠ ಮಠ ಮಧ್ಯಾಹ್ನವೂ ಕಾಟ ಕೊಡ್ತಿದೆ. ಎರಡು ದಿನದಿಂದ ಸುರಿಯುತ್ತಿರೋ ಮಳೆಗೆ ಸರ್ಜಾಪುರ ಮುಖ್ಯ ರಸ್ತೆ ಕೆರೆಯಂತಾಗಿದೆ. ರಸ್ತೆಯಲ್ಲಿ ನೀರು ನಿಂತು ಜನ ಪರದಾಡ್ತಿದ್ದಾರೆ. ಟ್ರ್ಯಾಕ್ಗೆ ನೀರು ಬರುತ್ತೆ ಅಂತ ರೈಲ್ವೆ ಇಲಾಖೆ ನೀರು ಹರಿಯೋ ಜಾಗ ಮುಚ್ಚಿದ್ದು ಫಜೀತಿ ತಂದಿದೆ.
ಟಿವಿ ನೈನ್ ವರದಿ ಬಳಿಕ ಪಾಲಿಕೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಸ್ಯೆ ಬಗೆಹರಿಸುವ ಭರವಸೆ ಕೊಟ್ಟಿದ್ದಾರೆ.
ಒಂದು ವಾರದಿಂದ ನೀರು ತುಂಬಿದೆ. ಮಕ್ಕಳಿಗೆಲ್ಲ ಸ್ಕೂಲ್ಗೆ ಓಡಾಡೋಕೆಲ್ಲ ಪ್ರಾಬ್ಲಮ್ ಆಗ್ತಿದೆ. ಕಾರ್ಮೆಲ್ ರಾಮ್, ಸರ್ಜಾಪುರ ರೋಡು, ಅದೇ ಹೋಗಿ ಬರೋದೆಲ್ಲ ತುಂಬ ಪ್ರಾಬ್ಲಮ್ ಆಗ್ತಿದೆ. ಅದೇ ಸಮಸ್ಯೆ ಅಂದರೆ ರೈಲ್ವೆ ಇದರಲ್ಲಿ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ, ಸೊ ಅದಕ್ಕೆ ಸಮಸ್ಯೆ ಆಗಿದೆ.
ಈ ಮಳೆ ನೀರಿನ.
ಇತ್ತ ಸಂಜೆ ಸುರಿದ ಮಳೆಗೆ ಲಾಲ್ಬಾಗ್ ರಸ್ತೆಯಲ್ಲಿ ಮೊಣಕಾಲಿನವರೆಗೂ ನೀರು ನಿಂತಿತ್ತು. ರಾಜಾಜಿನಗರ, ಮಂಜುನಾಥ ನಗರ ರಸ್ತೆಯಲ್ಲಿ ಮಳೆ ನೀರು ಪ್ರವಾಹದಂತೆ ಹರಿತು. ಇಪ್ಪತ್ತಕ್ಕೂ ಹೆಚ್ಚು ಬೈಕ್ಗಳು ಮುಳುಗಿ ಹೋಗಿವೆ. ಕಾರು, ದ್ವಿಚಕ್ರ ವಾಹನಗಳು ಕೆಟ್ಟು ನಿಂತಿವೆ. ಅಂಗಡಿ ಮುಂಗಟ್ಟುಗಳಿಗೂ ನೀರು ನುಗ್ತಿದೆ. ಧಾರಾಕಾರ ಮಳೆಗೆ ಕೆಆರ್ ಮಾರ್ಕೆಟ್ನಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ರಸ್ತೆಯಲ್ಲಿ ಎರಡು ಅಡಿಯಷ್ಟು ನಿಂತ ನೀರಲ್ಲಿ ಸವಾರರು ಹೈರಾಣಾದ್ರು. ಇನ್ನು ಟೌನ್ ಹಾಲ್, ಮೆಜೆಸ್ಟಿಕ್ ಮಾರ್ಕೆಟ್ ಸುತ್ತಮುತ್ತಲೂ ರಾತ್ರಿ ಮಳೆ ಸುರಿತು. ವಾಹನ ಸವಾರರಂತೂ ಪರದಾಡಿದ್ರು. ಇನ್ನು bengaluru ಹೊಸೂರು ಹೆದ್ದಾರಿ ಸಂಪೂರ್ಣ ಜಲಾವೃತವಾಗಿತ್ತು. ಅರ್ಧ ಕಿಲೋಮೀಟರ್ ರಸ್ತೆ ಜಲಾವೃತವಾಗಿತ್ತು. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಇನ್ನು ಟೌನ್ ಹಾಲ್, ಮೆಜೆಸ್ಟಿಕ್ ಮಾರ್ಕೆಟ್ ಸುತ್ತಮುತ್ತಲೂ ರಾತ್ರಿ ಮಳೆ ಸುರಿಯಿತು. ವಾಹನ ಸವಾರರಂತೂ ಪರದಾಡಿದ್ರು. ಅತ್ತ ಜಯನಗರ ಫೋರ್ತ್ ಬ್ಲಾಕ್ನಲ್ಲಿ ಮರದ ಕೊಂಬೆಗಳು ಧರೆಗುರುಳಿವೆ. ಹಳೆ ಮರ ತೆರವು ಮಾಡಿದ್ದ ಕಡೆಯೇ ಮತ್ತೆ ಮರ ಬೀಳ್ತಿರೋದು ಪಾಲಿಕೆ ಕಾರ್ಯವೈಖರಿಗೆ ಸಾಕ್ಷಿಯಾಗಿದೆ. ಮಹದೇವಪುರ ಕಡೆ ಕೂಡ ಕೆಲ ಮರಗಳು ಬಿದ್ದಿವೆ. ಸಣ್ಣ ಮಳೆಗೆ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾದ್ರೂ ನಾವು ಎಲ್ಲದಕ್ಕೂ ರೆಡಿ ಅಂತ ಹಳೆ ಡೈಲಾಗನ್ನೇ ಪಾಲಿಕೆ ಆಯುಕ್ತರು ಹೊಡಿತಿದ್ದಾರೆ.
ಸ್ಕ್ಯಾಟರ್ಡ್ ಮಳೆ ಇಡೀ ನಗರದಲ್ಲಿ ಸ್ಕ್ಯಾಟರ್ಡ್ ಇರುವುದರಿಂದ ಮತ್ತು ಇಂಟೆನ್ಸಿಟಿ ಅಂದರೆ ಅದನ್ನು ತೀವ್ರತೆ ಕಡಿಮೆ ಇರುವುದರಿಂದ ಯಾವ ಥರದ್ದು ತೊಂದರೆ ಉಂಟಾಗಿಲ್ಲ. ಆದರೂ ಸಹ ನಾವು ಮಾಡಿರುವ ವ್ಯವಸ್ಥೆಯಲ್ಲಿ ಅರವತ್ತು ಎಪ್ಪತ್ತು ಎಮ್ ಎಮ್ ರೇನ್ ಬಂದರೂ ಸಹ ಅಷ್ಟೇನೂ ತೊಂದರೆ ಉಂಟಾಗುವುದಿಲ್ಲ.
ಏನೇ ಹೇಳಿ ನಗರದಲ್ಲಿ ಇನ್ನೂ ಮೂರ್ನಾಲ್ಕು ದಿನ ಮಳೆ ಮುನ್ಸೂಚನೆ ಇದೆ. ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಳ್ಳಬೇಕಿದೆ. Shanthamurthy, T V nine, Bengaluru.